ನಮಸ್ಕಾರ ವೀಕ್ಷಕರೇ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಚಳಿಗಾಲದಲ್ಲಿ ತುಂಬ ಜನರಿಗೆ ರಿಪೀಟೆಡ್ ಕೋಲ್ಡು, ಕಪ್ಪು, ಒಬ್ರೊಬ್ರಿಗೆ ಉಸಿರಾಡೋಕೆ ಕಷ್ಟ ಆಗುತ್ತೆ, ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, ತಂದೆ ತಾಯಿಗೆ ಯಾರಿಗಾರ ಇರುತ್ತೆ, ಅವ್ರಿಂದ ಮಕ್ಕಳಿಗೆ ಬಂದಿದ್ದಿರುತ್ತೆ. ಸ್ಪೆಷಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಈ 4 ತಿಂಗಳು ಅವ್ರಿಗೆ ತುಂಬ ತೊಂದರೆ ಆಗುತ್ತೆ. ಯಾರಿಗೆ ಅಸ್ತಮಾ ಇದೆ, ಎವ್ರಿ ನೈಟ್ ಅವ್ರು ಪಂಪ್ ಹೊಡಿಬೇಕು ಅಥವಾ ನೆಬುಲೈಸೇಷನ್ ಮಾಡ್ಕೊಳ್ಬೇಕು, ಫುಡ್ನಲ್ಲಿ ತುಂಬ ಕಂಟ್ರೋಲ್ ಮಾಡಬೇಕು. ಯಾಕಂದರೆ ಸ್ವಲ್ಪನೂ ಊಟನಲ್ಲಿ ಏನಾದರೂ ವ್ಯತ್ಯಾಸ ಆಯಿತು, ಸ್ವಲ್ಪ ಡೋಸೇಜ್ನಲ್ಲಿ ಏನಾದರೂ ವ್ಯತ್ಯಾಸ ಆಯ್ತು ಅಂದರೆ ಉಸಿರಾಡೋಕೆ ಕಷ್ಟ ಆಗುತ್ತೆ. ಸೊ ಇದು ಅಸ್ತಮಾ ಅಥವಾ COPD ಅಂದರೆ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮೊನರಿ ಡಿಸೀಸು. ಇದು ಅಂದರೆ ಏನು, ಇದು ಯಾಕಾಗುತ್ತೆ ಮತ್ತು ಇದಕ್ಕೆ ayurveda ದಲ್ಲಿ ಏನು ಟ್ರೀಟ್ಮೆಂಟ್ ಇದೆ ಡೀಟೇಲಾಗಿ ಹೇಳ್ಕೊಡ್ತೀನಿ. ಸೊ ayurveda ದಲ್ಲಿ COPD ಅಥವಾ ಅಸ್ತಮಾಗೆ ತಮಕ ಶ್ವಾಸ ಈ ಕ್ರೈಟರ್ನಲ್ಲಿ ಕನ್ಸಿಡರ್ ಮಾಡ್ಬೋದು. ಇದು ಮೇನ್ಲಿ ವಾತ ಮತ್ತು ಕಫ ದೃಷ್ಟಿಯಿಂದ ಆಗಿದ್ದಿರುತ್ತೆ. ಸೊ ನೀವು ನೋಡ್ತಿರ್ಬೋದು, ಇದು ನಮ್ಮ ಶ್ವಾಸಕೋಶ ಲಂಗ್ಸು, ಇದು ಮೆನ್ ಬ್ರಾಂಕಸ್. ಈ ಪೈಪ್ ಏನಿದೆಯಲ್ಲ, ನಾವೇನು ಮೂಗದಿಂದ ಶ್ವಾಸ ತೊಳ್ತೇವೆ, ಇದು ಏನು ಮಾಡುತ್ತೆ, ಲಂಗ್ಸ್ಗೆ ಕೊಡುತ್ತೆ. ಸೊ ಲಂಗ್ಸ್ನಲ್ಲಿ ಏನು ಮಾಡುತ್ತೆ, ಬ್ಲಡ್ ಬಂದ್ಬಿಟ್ಟು ಆಕ್ಸಿಜನ್ ರಿಸೀವ್ ಮಾಡಿಬಿಟ್ಟು CO2 ಕೊಟ್ಬಿಡುತ್ತೆ. ಸೊ ಆಕ್ಸಿಜನ್ ಇಲ್ಲೇ ಫಿಲ್ಟರ್ ಆಗಿಬಿಟ್ಟು ಇದು ಹಾರ್ಟ್ಗೆ ಹೋಗ್ಬಿಟ್ಟು ಇಡೀ ಹಾರ್ಟ್ದಿಂದ ಮೈಗೆ ಪೂರಾ ಬಾಡಿಗೆ ಆಕ್ಸಿಜನ್ ಸಿಗುತ್ತೆ. ಸೊ ಬಾಡಿದೆಲ್ಲ ಕಾರ್ಬನ್ ರಿಟೆನ್ಷನ್ ಲಂಗ್ಸ್ ಬಂದ್ಬಿಟ್ಟು ಇಲ್ಲಿಂದ ಔಟ್ಸೈಡ್ ಮೂಗದಿಂದ ನಾವು ಹೊರಗಡೆ ಬಿಡ್ತೀವಿ. ಸೊ ಇದು ಇನ್ಹೇಲೇಷನ್ ಅಂಡ್ ಎಕ್ಸಲೇಷನ್, ನಿಮಗೆ ರೆಸ್ಪಿರೇಟರಿ ಪ್ರೊಸೆಸ್ ಗೊತ್ತಿರುತ್ತೆ. ಈ ಕಂಡೀಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಈ ಪೈಪ್ ಏನಿದೆಯಲ್ಲ, ಇಲ್ಲಿ ನಾನು ಒಂದು ಇಮೇಜ್ನಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಈ ಒಂದು ಏರ್ವೇ ಪೈಪ್. ಸೊ ಈ ಏರ್ವೇ ಪೈಪ್ ಏನಾಗುತ್ತೆ, ರೆಗ್ಯುಲರ್ ಅದರ ಸೈಜ್ ಇಷ್ಟಿದೆ ಅಂತ ತಿಳ್ಕೊಳ್ಳಿ. ಬಟ್ ಈ ಕಂಡೀಷನ್ ಅಲ್ಲಿ ಒಳಗಡೆ ಇದ್ರೊಳಗಡೆ ಊತ ಬಂದಿದ್ದಿರುತ್ತೆ. ಸೊ ಇಷ್ಟು ಇದ್ದಿದ್ದ ಸೈಜ್ನ ಇಷ್ಟು ಚಿಕ್ಕದಾಗಿ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಕೆಳಗಡೆ ಇಮೇಜ್ ತೋರಿಸಿದ್ವಿ ನೋಡಿ, ಇದು ನಾರ್ಮಲ್ ಸೈಜು. ಸೊ ಇವಾಗ ಏನಾಗಿದೆ, ಆಲ್ಮೋಸ್ಟ್ 50% ಬ್ಲಾಕ್ ಆಗಿದೆ ಇನ್ಫ್ಲಮೇಷನ್ನಿಂದ, ಒಳಗಡೆ ಇನ್ಫ್ಲಮೇಷನ್ ಬಂದಿದ್ದಿರುತ್ತೆ. ಸೊ ಇದರಿಂದ ಏನಾಗುತ್ತೆ, ಉಸಿರಾಡೋಕೆ ಕಷ್ಟ, ಸುಯಿ ಸುಯಿ ವೀಸಿಂಗ್, ಅವ್ರಿಗೆ ಮಲಗಿದ್ರೆ ತುಂಬಾ ಕಷ್ಟ, ಸ್ವಲ್ಪ ಎದ್ದು ಕೂತ್ಕೊಂಡ್ರೆ ಕಂಫರ್ಟೇಬಲ್. ಈ ತರ ಏನ್ ಮಾಡ್ತಾರೆ ಅವರು, ಉಸಿರಾಡೋಕೆ ಕಷ್ಟ ಮಾಡ್ತಾರೆ. ಸೊ ಇದಕ್ಕೆ ಕಾಜಸ್ ಏನಂದ್ರೆ, ಇದು ಮೋಸ್ಟ್ಲಿ ಫ್ಯಾಮಿಲಿನಲ್ಲಿ ಇರುತ್ತೆ, ತಂದೆ ತಾಯಿಗೆ, ತಾತಾಗೆ ಈ ತರ ಮಕ್ಕಳಲ್ಲಿ ಬರುತ್ತೆ ಒಂದು. ಎರಡನೇದು ಅಲರ್ಜಿ. ಸ್ಪೆಷಲಿ ಒಬ್ರೊಬ್ರಿಗೆ ಡಸ್ಟ್ ಅಲರ್ಜಿ ಇರುತ್ತೆ, ಒಬ್ರೊಬ್ರಿಗೆ ಕೋಲ್ಡ್ಗೆ, ಚಳಿಗೆ ಅಲರ್ಜಿ ಇರುತ್ತೆ. ಈ ಕಂಡೀಷನ್ ಇಮಿಡಿಯೇಟ್ಲಿ ಕೋಲ್ಡ್ ವೆದರ್ ಬಂದ ತಕ್ಷಣ ಅವ್ರ ಪೈಪ್ ಏನಿದೆಲ್ಲ ಶ್ವಾಸಕೋಶದ್ದು ಚಿಕ್ಕದಾಗ್ಬಿಡುತ್ತೆ. ಅವಾಗ ಬಾಡಿನಲ್ಲಿ ಎಷ್ಟು ಆಕ್ಸಿಜನ್ ಬೇಕು ಅಷ್ಟು ಆಕ್ಸಿಜನ್ ಸಿಗೋದಿಲ್ಲ. ಸೊ ಬಾಡಿ ಏನ್ ಮಾಡುತ್ತೆ, try to get more oxygen, oxygen ಬೇಕಂತ ಆಕ್ಸಿಜನ್ಗಾಗಿ ಜಾಸ್ತಿ ಉಸಿರಾಡೋಕೆ ಸ್ಟಾರ್ಟ್ ಮಾಡುತ್ತೆ.
ಯಾಕಂದ್ರೆ ಒಂದರ ಆಕ್ಸಿಜನ್ ಇನ್ಹಲೇಷನ್ ಕಡಿಮೆ ಆಗಿರುತ್ತೆ ಬಾಡಿನಲ್ಲಿ, ಚಿಕ್ಕ ಸೈಜ್ ಆಗಿ ಇಟ್ಕೊಂಡಿರುತ್ತೆ. ಮತ್ತು ಬಾಡಿದ ಏನಾಗುತ್ತೆ, ಅಬ್ಸಾರ್ಪ್ಷನ್ ಏನು ಲಂಗ್ಸ್ನಲ್ಲಿ ಎಷ್ಟು ಆಕ್ಸಿಜನ್ ಆಗಬೇಕು ಅಷ್ಟು ಆಗಲ್ಲ, ಡ್ಯೂ ಟು that inflammation, ಆ ಊತ ಏನು ಬಂದಿದೆಯಲ್ಲ ಅದರಿಂದ. ಸೊ ಈ ಕಂಡೀಷನ್ ಇದು COPD ಆಗಲಿ ಅಸ್ತಮಾ ಆಗಲಿ. ಸೊ ayurveda ನಲ್ಲಿ ಹೇಳ್ಬೇಕಂದ್ರೆ ಮೇನ್ಲಿ ವಾತ ಮತ್ತೆ ಏನಿದೆಯಲ್ಲ ಕಫ ದೃಷ್ಟಿಯಿಂದ ಆಗಿದಿರೋದೆ. ಸೊ ಇದಕ್ಕೆ ಈಗ ಲಕ್ಷಣಗಳು, ಒಮ್ಮೆ ಉಸಿರಾಡ ಕಷ್ಟ ಆಗುತ್ತೆ, ಜಾಸ್ತಿ ನಡೆದ್ರೆ ಉಪ್ಸ ಬರೋದು, ಸುಸ್ತಾಗೋದು, ಪದೇ ಪದೇ ಏನಾಗುತ್ತೆ ರಿಪೀಟೆಡ್ಲಿ ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗೋದು, ನಿಮೋನಿಯಾ ಆಗೋದು, ಈ ಥರ ಆಗ್ತಾ ಇರುತ್ತೆ. ಸ್ಪೆಷಲಿ ಯಾರು ಡಯಾಬಿಟಿಕ್ ಇದ್ದಾರೆ, ಓಲ್ಡ್ ಏಜ್ ಇದೆ, ಆ ಕಂಡೀಷನಲ್ಲಿ ತುಂಬ ಜಾಸ್ತಿ ಸಿಂಪ್ಟಮ್ಸ್ ಆಯಿತು. ಈಗ ಇದಕ್ಕೆ ಡಯಾಗ್ನೋಸಿಸ್ ಮಾಡಬೇಕು ಅಸ್ತಮಾ ಇದೆ ಅಂದರೆ ಏನು, ಒಂದು ನೀವು ಚೆಸ್ಟ್ ಎಕ್ಸ್ರೇ ಮಾಡಿಬಿಟ್ಟು ಎನ್ಲಾರ್ಜ್ ನೋಡ್ಬೋದು ಚೆಸ್ಟ್ ಎಕ್ಸ್ರೇದಿಂದ. ಎರಡನೇದು ಡಾಕ್ಟರ್ ಜಸ್ಟ್ ಅವ್ರದ್ದು ಸ್ಟೆಥೋಸ್ಕೋಪ್ ನಿಮ್ಮ ಚೆಸ್ಟ್ ಮೇಲೆ ಇಟ್ಬಿಟ್ಟು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ವೀಜಿಂಗ್ ಸೌಂಡು. ಸೊ ಅದರಿಂದ ಫೈಂಡ್ ಔಟ್ ಮಾಡ್ಬೋದು. ಸೊ ಇವಾಗ ಇದಕ್ಕೆ ಟ್ರೀಟ್ಮೆಂಟ್ ಏನು, ayurveda ನಲ್ಲಿ ಇದಕ್ಕೆ ವಾತ ತಮಕ ಶ್ವಾಸಕ್ಕೆ ಚಿಕಿತ್ಸೆ ಬೇರೆ ಇದೆ ಮತ್ತು ಕಫ ತಮಕ ಶ್ವಾಸಕ್ಕೆ ಚಿಕಿತ್ಸೆ ಬೇರೆ ಇದೆ. ಮೇನ್ಲಿ ಇವಾಗ ಕಂಬೈನ್ ಸಿಂಪ್ಟಮ್ಸ್ ಇದ್ರೆ ದಶಮೂಲ ಅರಿಷ್ಟ 15 ml, Pushkar ಮೂಲಸವ 15 ml, ಒಂದ್ ಗ್ಲಾಸ್ ಬಿಸಿ ನೀರಿನಲ್ಲಿ ಎರಡು 15 15 ml ಹಾಕ್ಬಿಟ್ಟು ಬೆಳಗ್ಗೆ ಒಂದ್ಸತಿ ಟಿಫಿನ್ ಆದ್ಮೇಲೆ, ರಾತ್ರಿ ಒಂದ್ಸತಿ ಟಿಫಿನ್ ಆದ್ಮೇಲೆ ಕಂಪ್ಲೀಟ್ಲಿ ಇದು ಚಳಿಗಾಲ ಯಾವಾಗ ಇರುತ್ತೆ ಆವರೆಗೆ ಕಂಟಿನ್ಯೂ ಮಾಡಬೇಕು. ಜೊತೆಗೆ ತಾಲಿಸಾದಿ ಚೂರ್ಣ ಅಥವಾ ಶೀತೋಪಲಾದಿ ಚೂರ್ಣ ಅಂತ ಸಿಗುತ್ತೆ ಆಯುರ್ವೇದಿಕ್ ಸ್ಟೋರ್ನಲ್ಲಿ. ಸ್ವಲ್ಪ ಒಂದ್ ಅರ್ಧ ಚಮಚ ತಾಲಿಸಾದಿ ಚೂರ್ಣ, ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸತಿ ತಿನ್ಬೇಕು, ರಾತ್ರಿ ಮಲಗುವಾಗ ಒಂದ್ಸತಿ ತಿನ್ಬೇಕು. ಜೇನುತುಪ್ಪ ಚೆನ್ನಾಗಿ ಬೆಳೆಸ್ಬೇಕು. ಯಾರಿಗೆ ಶುಗರ್ ಇದೆ ಅವ್ರು ಕೂಡ ಬೆಳೆಸ್ಬೋದು, ಏನ್ ಪ್ರಾಬ್ಲಮ್ ಆಗಲ್ಲ, ಪ್ರೊವೈಡೆಡ್ ಅದು ನ್ಯಾಚುರಲ್ ಜೇನುತುಪ್ಪ ಇರಬೇಕು. ಮತ್ತು ಏನ್ ಮಾಡ್ಬೇಕು, ಇವ್ರು ಯಾರಿಗೆ COPD ಇದೆಯಲ್ಲ ಅವ್ರು ಸ್ವಲ್ಪ ಚೆನ್ನಾಗಿ ಪ್ರೊಟೆಕ್ಷನ್ ಮಾಡ್ಬೇಕು. ಸ್ಪೆಷಲಿ ಚಳಿ ಬರ್ತಾ ಇದೆ ಅಂದ್ರೆ ಕಂಪಲ್ಸರಿ ಒಂದರ ಚವನ್ಪ್ರಾಸ್ ತಿನ್ನಕ್ ಸ್ಟಾರ್ಟ್ ಮಾಡ್ಬೇಕು. ಎರಡನೇದು ಕಿವಿ ಕಟ್ಕೊಂಡಿರ್ಬೇಕು, ಕಿವಿನಲ್ಲಿ ಡೈರೆಕ್ಟ್ ಗಾಳಿ ಹೋಗ್ಬಾರ್ದು, ಕಾಲ್ನಲ್ಲಿ ಸಾಕ್ಸ್ ಹಾಕೊಂಡಿರ್ಬೇಕು, ಮನೆಯಲ್ಲಿ ಸ್ಲೀಪರ್ ಯೂಸ್ ಮಾಡಿ. ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರಿನಲ್ಲಿ ಕೈ ಹಾಕ್ಬಾರ್ದು, ಯಾಕಂದ್ರೆ ಇದರಿಂದಾನೇ ಬಾಡಿನಲ್ಲಿ ಕೋಲ್ಡ್ ಎಫೆಕ್ಟ್ ಆಗೋದು. ಇದು ಪ್ರಿವೆನ್ಷನ್ಗಾಗಿ. ಜೊತೆಗೆ ನಿಮ್ಮ ಶ್ವಾಸಕೋಶಕ್ಕೆ ಸ್ವಲ್ಪ ಸ್ಟ್ರೆಂತ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಸ್ವಲ್ಪ ಬ್ರೀದಿಂಗ್ ಎಕ್ಸರ್ಸೈಸ್ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಅನುಲೋಮ ವಿಲೋಮ, ಸ್ಲೋಲಿ ಡೀಪ್ ಇನ್ಹೇಲ್, ಶ್ವಾಸನ ಹೋಲ್ಡ್ ಮಾಡಿ ಡೀಪ್ ಎಕ್ಸೆಲ್, ಇನ್ಹೇಲ್ ಎಕ್ಸೆಲ್, ಇದು ಮಾಡಿ, ಕಪಾಲ್ ಭಾತಿ ಮಾಡಿ. ಜೊತೆಗೆ ಆಸನನಲ್ಲಿ ಸ್ವಲ್ಪ ವಜ್ರಾಸನ ಮಾಡ್ಬೋದು, ಓಕೆನಾ, ವೃಕ್ಷಾಸನ ಮಾಡ್ಬೋದು. ಆಮೇಲೆ ಊಟ ಆದ ತಕ್ಷಣ ಇಮಿಡಿಯೇಟ್ಲಿ ಏನಿದೆ ಮಲಗಬೇಡಿ, ಸ್ವಲ್ಪ ಒಂದು 5 ನಿಮಿಷ ವಾಕ್ ಮಾಡಿಬಿಟ್ಟು ಆಮೇಲೆ ಮಲಗಿ. ಇದು ಇಷ್ಟೆಲ್ಲ ಮಾಡಿ, ಯಾಕಂದರೆ ಇದು ತುಂಬ ಇರಿಟೇಟಿಂಗ್ ಕಾಯಿಲೆ ಮತ್ತು ಇದು ಏನಾಗುತ್ತೆ, ಇದು ಕ್ರೋನಿಕ್ ಕಂಡೀಷನ್ ಇರುತ್ತೆ, ಬೇಗ ಸರಿ ಆಗಲ್ಲ. ರಿಪೀಟೆಡ್ಲಿ ರಿಪೀಟೆಡ್ಲಿ ಡಾಕ್ಟರ್ ಹತ್ರ ಹೋಗಬೇಕು, ಟ್ರೀಟ್ಮೆಂಟ್ ಮಾಡ್ಕೋಬೇಕು. ಎಷ್ಟೋ ಜನ ಸ್ಟೀರಾಯ್ಡ್ಸ್ ಡಿಪೆಂಡೆಂಟ್ ಆಗಿರುತ್ತೆ. ಸ್ಪೆಷಲಿ ಈ ಥರ ಕೋಲ್ಡ್ ವೆದರ್ ಬಂದರೆ ಅವ್ರು ಏನು ಮಾಡ್ತಾರೆ, ಸ್ಟೀರಾಯ್ಡ್ ಏನಿದೆ ಇನ್ಹೇಲೇಷನ್ ತೊಗೊಳ್ತಾರೆ, ಪಂಪ್ ಮಾಡ್ಕೊಳ್ತಾರೆ. ಯಾಕಂದ್ರೆ there is no alternative, ಯಾಕಂದ್ರೆ ಇಷ್ಟು ವರ್ಷನ್ ಆಗುತ್ತೆ. ಬಟ್ ಥ್ರೂ ayurveda ನಿಮ್ಮ ಡೋಸೇಜ್ನ ನೀವು ರೆಡ್ಯೂಸ್ ಮಾಡ್ಬೋದು. ಕಂಟಿನ್ಯೂಸ್ಲಿ ಚೆನ್ನಾಗಿ ನೀವು ಆಯುರ್ವೇದಿಕ್ ಮೆಡಿಸಿನ್ ತೊಗೊಂಡ್ರೆ ಯಾವುದೋ ನಿಮಗೆ ಇನ್ಹೇಲರ್ ಆಗಲಿ ಅಥವಾ ಇನ್ಹೇಲೇಷನು ಬೇಕಾಗಿಲ್ಲ. ನಿಮ್ಮ ಶ್ವಾಸಕೋಶದ ಕೆಪಾಸಿಟಿ ಡೆವಲಪ್ ಮಾಡಿಬಿಟ್ಟು ನಿಮ್ಮ ಬಾಡಿನಲ್ಲಿ ಏನಾಗುತ್ತೆ, ವರ್ಷಕ್ಕೆ ಒಂದ್ಸತಿ ವಸಂತ ಋತು ಅಂತ ಬರುತ್ತೆ. ಇವಾಗ ಸದ್ಯಕ್ಕೆ ಶಿಶಿರ್ ನಡೀತಾ ಇದೆ, ಆಮೇಲೆ ವಸಂತ ಬರುತ್ತೆ. ಈ ವಸಂತ ಋತುನಲ್ಲಿ ಏನ್ ಮಾಡಬೇಕು, ಒಂದ್ಸತಿ ನೀವು ಏನ್ ಮಾಡಬೇಕು, ಪಂಚಕರ್ಮನಲ್ಲಿ ವಮನ ಚಿಕಿತ್ಸೆ ಅಂತಿದೆ. ಆ ವಮನ ಚಿಕಿತ್ಸೆ ಮಾಡಿದ್ರೆ ಏನಾಗುತ್ತೆ, ಬಾಡಿನಲ್ಲಿ ಎಕ್ಸೆಸ್ ಕಫ ಏನ್ ನಿಮ್ಮ ಏನ್ ಸ್ಯಾಚುರೇಟ್ ಆಗಿದೆಯಲ್ಲ ಆ ಕಫ ಕಡಿಮೆ ಆಗುತ್ತೆ. ಮತ್ತು ವರ್ಷ ಋತುನಲ್ಲಿ ಅಂದ್ರೆ ಮಳೆಗಾಲನಲ್ಲಿ ಏನ್ ಮಾಡಬೇಕು, ಬಾಡಿನಲ್ಲಿ ಒಂದ್ಸತಿ ನೀವು ಬಸ್ತಿ ಚಿಕಿತ್ಸೆ ಮಾಡಬೇಕು. ಬಸ್ತಿ ಚಿಕಿತ್ಸೆ ಮಾಡಿದ್ರೆ ವಾತನ ಬ್ಯಾಲೆನ್ಸ್ ಮಾಡ್ತೀವಿ. ಒಂದ್ಸತಿ ವಾತ ಮತ್ತು ಕಫನ ಬ್ಯಾಲೆನ್ಸ್ ಮಾಡಿಬಿಟ್ರೆ ಈ ತಮಕ್ ಶ್ವಾಸ ಅಂತ ಕಾಯಿಲೆ ಏನಿದೆಯಲ್ಲ ಇದಕ್ಕೆ ಆರಾಮಾಗಿ ನೀವು ಮನೆಯಲ್ಲಿ ಟ್ರೀಟ್ಬೋದು. ನಿಮಗೆ ಏನಾದ್ರೆ ಮತ್ತೆ ಪರ್ಟಿಕ್ಯುಲರ್ ಯಾವುದೋ ವಿಷಯ ಬಗ್ಗೆ ಅಥವಾ ಯಾವುದೋ ಕಾಯಿಲೆ ಬಗ್ಗೆ ನಿಮಗೆ ಕೇಳಬೇಕಂದ್ರೆ ನೇರವಾಗಿ ಏನಿದೆ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.